ಕೃಷಿ ಇಲಾಖೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಆಯೋಜಿಸಿದ್ದ ಕೃಷಿ ಮೇಳಕ್ಕೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಬಳ್ಳಾರಿಯಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಜಂಟಿ ಕೃಷಿ ನಿರ್ದೇಶಕ ಕೆಎಂ ಸೋಮಸುಂದರಂ, ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಯಶವಂತರಾವ್ ನಾಗಿರೆಡ್ಡಿ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಸಂಪನ್ಮೂಲ ವ್ಯಕ್ತಿ ಭೀಮಣ್ಣ, ಹೈದರಾಬಾದ್ನ ಸಂಪನ್ಮೂಲ ವ್ಯಕ್ತಿ ವೆಂಕಟೇಶ್ ಕುಲಕರ್ಣಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಬಳಿಕ ಪ್ರಶಾಂತ್ ಕುಮಾರ್ ಮಿಶ್ರಾ, ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದಲ್ಲಿ ಹತ್ತಿ ಬೆಳೆಯಲಾಗುತ್ತಿದ್ದು, ಕಳೆದ 7-8 ವರ್ಷಗಳಲ್ಲಿ ಇದರ ಪ್ರಮಾಣ ಇಳಿಕೆಯಾಗಿದೆ. ಹತ್ತಿಯಲ್ಲಿ ಕಂಡುಬರುವ ವಿವಿಧ ಕೀಟ ರೋಗಬಾಧೆಯಿಂದ ಬೆಳೆ ಪ್ರಮಾಣ ಕಡಿಮೆಯಾಗಿದೆ. ರೋಗಬಾಧೆಯನ್ನು ನಿಯಂತ್ರಣ ಮಾಡಿ ಉತ್ತಮ ಇಳುವರಿ ಬರಲು ಅನುಸರಿಸಬೇಕಾದ ಕ್ರಮಗಳನ್ನು ಅಳವಡಿಸಿಕೊಳ್ಳುವುದು ಅವಶ್ಯ ಎಂದರು.
ರೀತಿ ಕ್ರಾಪ್ ಅನ್ನ ಬೆಳೆಸಿದ್ರೆ ವರ್ಷಗಟ್ಟಲೆ ಅದೇ ಒಂದೇ ಕ್ರಾಪ್ ಹೋಗ್ತಾ ಇದ್ರೆ ಆ ಮಣ್ಣದ ಉರ್ವರ ಶಕ್ತಿ ಕಡಿಮೆ ಆಗುತ್ತೆ. ಅದನ್ನ ಸರಿಪಡಿಸ್ಲಿಕ್ಕೆ ಇದು ಒಂದು ರೀತಿ ಸೈಂಟಿಫಿಕ್ ಆಕ್ಷನ್ ಅಂತ ಹೇಳ್ಬೋದು.
ಕೆಎಂ ಸೋಮಸುಂದರಂ, ಸಕಾಲದಲ್ಲಿ ಬಿತ್ತನೆ ಮಾಡುವ ಜೊತೆಗೆ ಗುಣಮಟ್ಟದ ಬೀಜಗಳನ್ನು ಬಳಕೆ ಮಾಡಿಕೊಳ್ಳಬೇಕು, ಆಗ ಮಾತ್ರ ಅಧಿಕ ಇಳುವರಿ ಪಡೆಯಲು ಸಾಧ್ಯ ಎಂದು ಹೇಳಿದರು.
ಮಾಹಿತಿ ಪ್ರಕಾರ ಸ್ಪೇಸಿಂಗ್ ಸಾಲು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಒಳ್ಳೆ ಸ್ಪೇಸಿಂಗ್ ಕೊಟ್ಟು ಹೆಚ್ಚಿನ ಅಂತರವನ್ನು ಕೊಟ್ಟು ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಹೆಚ್ಚಿನ ಅಂತರವನ್ನು ಕೊಟ್ಟು ಬಿತ್ತನೆ ಮಾಡಿದ್ರೆ ಖಂಡಿತ ಅದು ಚೆನ್ನಾಗಿ ಲಕ್ಸುರಿಯಸ್ ಆಗಿ ಬೆಳೀತದೆ.
ವೆಂಕಟೇಶ್ ಕುಲಕರ್ಣಿ, ಪ್ರಮಾಣೀಕೃತ ರಸಗೊಬ್ಬರ ಬಿತ್ತನೆ ಬೀಜಗಳನ್ನು ಬಳಕೆ ಮಾಡಿದರೆ ಉತ್ತಮ ಇಳುವರಿ ಪಡೆಯಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ನಿಮ್ಮ ಸ್ವಂತ ಅನುಭವದಿಂದ ಅಥವಾ ನಿಮ್ಮ ಒಂದು ಆಸುಪಾಸಿನಾಗ ನೋಡಿದ್ದನ್ನ ನೀವು ಅದನ್ನ ತಗೋಬೇಕು. ನಿಮ್ಮ 10% ಬೀಜದ ಮೇಲೆ ಏನು ಖರ್ಚು ಮಾಡ್ತಿರಲ್ಲ, ಅದರದ್ದು 90% ನಿಮ್ಮ ಇನ್ವೆಸ್ಟ್ಮೆಂಟ್ ಏನಂತಾರೆ, 90% ಮಾತ್ರ ಮ್ಯಾಲೆ ಏನು ಇನ್ವೆಸ್ಟ್ ಮಾಡ್ತಿರಲ್ಲ, ಅದ್ರದ್ದು ಲಾಭದಾಯಕವಾಗಿ ಬರ್ತದ.